ಆತ್ಮೀಯರೇ, ನಾನೀಗ ನಮ್ಮ ಕರ್ನಾಟಕದ ಬಹುದೊಡ್ಡ ಭೂವಿಜ್ಞಾನಿ, ನಮ್ಮ ಕೆ ಆರ್ ಪೇಟೆಯ ಎಂ ಬಿ ರಾಮಚಂದ್ರ ರಾವ್ ಅವರ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ನಮ್ಮ ಮಂದಗೆರೆಯ ಭೈರಪ್ಪ ಭಾರದ್ವಾಜ್ ಮತ್ತು ವೆಂಕಮ್ಮನವರ ಮಗನಾಗಿ ಸಾವಿರದ ಒಂಬೈನೂರ ಆರನೇ ಇಸ್ವಿನಲ್ಲಿ ಈ ನಮ್ಮ ಎಂ ಬಿ ರಾಮಚಂದ್ರ ರಾವ್ ಜನ್ಮ ಆಗುತ್ತೆ. ಇವರು ಮೈಸೂರಿನಲ್ಲಿ ಬಿ ಎಸ್ ಸಿ ಪದವಿಯನ್ನು ಮುಗಿಸ್ತಾರೆ. ಮೈಸೂರು ಸಂಸ್ಥಾನದಲ್ಲೇ ಕೂಡ ಇವರಿಗೆ ಭೂವಿಜ್ಞಾನಿಯಾಗಿ ನೇಮಕಗೊಳ್ತಾರೆ. ಅನೇಕ ಅಂತರ್ಜಲಗಳನ್ನ ಪರೀಕ್ಷಿಸಿ ಯಶಸ್ವಿ ಆಗ್ತಾರೆ. ಮತ್ತೆ ಭೂಮಿಯಲ್ಲಿ ಅಡಗಿರುವ ಖನಿಜ ಸಂಪತ್ತುಗಳನ್ನು ಹುಡುಕುವಲ್ಲಿ ಇವರ ಪಾತ್ರ ಬಹಳದಾಗಿರುತ್ತೆ. ನಂತರ ಇವರು ಮತ್ತೆ ಸಾವಿರದ ಒಂಬೈನೂರ ಮೂವತ್ತ್ ಮೂರನೇ ಇಸ್ವಿನಲ್ಲಿ ಎಂ ಎಸ್ ಸಿ ಪದವಿಯನ್ನ ಭೂವಿಜ್ಞಾನ ವಿಷಯದಲ್ಲಿ ಪಾರಂಗತರಾಗ್ತಾರೆ. ನಂತರ ಇವರ ಆ, ಪ್ರಬುದ್ಧತೆಯನ್ನ ಕಂಡಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವರಿಗೆ ಬಹುಮುಖ್ಯ ಆ, ಜ್ಞಾನಾರ್ಜನೆಗೋಸ್ಕರ ವಿದೇಶಕ್ಕೆ ಕಳಿಸ್ತಾರೆ. ಇಂಗ್ಲೆಂಡ್, ಕೆನಡಾ ದೇಶಗಳಿಗೆಲ್ಲ ಕಳಿಸ್ತಾರೆ. ಅಲ್ಲಿಂದ ಅಧ್ಯಯನ ಮಾಡಿಕೊಂಡು ಬಂದ ನಂತರ ಇವರು ಇನ್ನೂ ಹೆಚ್ಚಿನ ಕಾರ್ಯವನ್ನು ಮಾಡ್ತಾರೆ. ಆಗ ಮದ್ರಾಸ್ನಲ್ಲಿ ಭೀಕರ ಬರಗಾಲ ಬಂದು ಅಂತರ್ಜಲದ ಕೊರತೆ ಆದಾಗ ಮದ್ರಾಸ್ ಸರ್ಕಾರ ಇವರನ್ನ ಕೇಳ್ಕೊಂಡಾಗ ಮದ್ರಾಸ್ನಲ್ಲಿ ಹೋಗಿ ಇವರು ಭೂವಿಜ್ಞಾನಿಯಾಗಿ ಅನೇಕ ಖನಿಜ ಸಂಪತ್ತುಗಳನ್ನ ಹುಡುಕೊಡ್ತಾರೆ. ಗುಜರಾತ್ನಲ್ಲಿ ಖನಿಜ ಸಂಪತ್ತನ್ನ ಹುಡುಕೊಡ್ತಾರೆ. ಇವರ ಈ ಒಂದು ಸೇವೆಗೆ, ಇವರು ಅನನ್ಯವಾಗಿ ಮಾಡಿರ್ತಕ್ಕಂಥ ಸೇವೆಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಕೂಡ ಬರುತ್ತೆ. ಸುಮಾರು ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಲೇಖನಗಳನ್ನ ಭೂ ಅಧ್ಯಯನದ ಬಗ್ಗೆ ಇವರು ಮಾಡ್ತಾರೆ. ಇವರು ಕೊಟ್ಟಿರ್ತಕ್ಕಂಥ ಸೇವೆ ಅನನ್ಯ ಮತ್ತೆ ಅವಿಸ್ಮರಣೀಯ. ನಮ್ಮ ತಾಲೂಕಿನ ಮಂದಗೆರೆಯಲ್ಲಿ ಹುಟ್ಟಿದಂತಹ ಈ ಒಬ್ಬರು ಇಂತಹ ಬಹುದೊಡ್ಡ ಭೌತ ವಿಜ್ಞಾನಿಯಾಗಿದ್ದಾರೆ ಅಂದ್ರೆ ಅದು ನಮ್ಗೆ ಹೆಮ್ಮೆ ಅಲ್ವೇನು? ನಮ್ಮ ತಾಲೂಕಿಗೆ ಹೆಮ್ಮೆ ಅಲ್ವೇನು? ನಿಜವಾಗ್ಲೂ ಇಂಥವ್ರನ್ನ ಪಡೆದ ನಾವೇ ಧನ್ಯರು. ನಮಸ್ಕಾರ ಆತ್ಮೀಯರೇ.